Hi my beautiful viewers, welcome back my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ನಾನು ಇವತ್ತು ಒಂದು ಫಂಕ್ಷನ್ಗೆ ಹೋಗ್ತಿದ್ದೀನಿ. ಈ ಫಂಕ್ಷನ್ ಬಂದು ಹುಡುಗಿ ದೊಡ್ಡವಳಾಗಿರ್ತಾಳಲ್ಲ ಆ ಫಂಕ್ಷನ್. ಪಕ್ಕದ ಮನೆಯ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಬಂದೆ. ಜೊತೆಗೆ ನಾನು ಆಲ್ಮೋಸ್ಟ್ ಯಾವುದೇ ಒಂದು ಫಂಕ್ಷನ್ ಪರ್ಸ್ನಲ್ ಇಲ್ಲಾಂದರೆ ಫ್ಯಾಮಿಲಿ ಬಗ್ಗೆ ಯಾವತ್ತೂ ವೀಡಿಯೋ ಮಾಡಲ್ಲ. ಸೊ ಈ ಫಂಕ್ಷನಲ್ಲಿ ಇವಳು ಅಮೂಲ್ಯ ನನಗೆ ತುಂಬಾ ಇಂಪಾರ್ಟೆಂಟ್. ಜೊತೆಗೆ ಯಾವಾಗಲೂ ಕೂಡ ನಮ್ಮ ಮನೇಲಿ ಇರ್ತಾಳೆ. ಅಂದರೆ ಈ ರಜೆ ಟೈಮಲ್ಲೆಲ್ಲ ಬಂದರೆ ನನ್ನ ಜೊತೆ ಟೈಮ್ ಪಾಸ್ಗೆ ನನ್ನ ಜೊತೆ ಇರ್ತಾಳೆ. ಹಾಗಾಗಿ ನಾನು ಇವ್ರ ಹತ್ರ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ನಮ್ಮ ಕಡೆ ಯಾವ ರೀತಿ ಶಾಸ್ತ್ರ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಖಂಡಿತ ಇಷ್ಟ ಆಗತ್ತೆ ಈ ವಿಡಿಯೋ. ಇವರು ತುಂಬ ಶ್ರೀಮಂತರು ಅಂತಲೂ ಏನಿಲ್ಲ, ಇಲ್ಲ ಬಡವರು ಅಂತಲೂ ಏನೂ ಇಲ್ಲ. ಇವರಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಹೆಣ್ಮಕ್ಳು ಎತ್ತಂಥ ಪ್ರತಿಯೊಂದು ತಂದೆ ತಾಯಿಗೂ ಅವ್ರದ್ದೇ ಆದಂಥ ಕನಸು ಖಂಡಿತ ಇರುತ್ತೆ ಅಲ್ವಾ? ಏನು ಕನಸು ಅಂತ ಹೇಳಿದ್ರೆ, ನನ್ನ ಮಕ್ಕಳನ್ನ ಹೀಗೆ ಬೆಳೆಸ್ಬೇಕು, ಹಾಗೆ ಸಾಕಬೇಕು, ಮತ್ತು ನನ್ನ ಮಕ್ಕಳಿಗೆ ಈ ಥರ ಫಂಕ್ಷನ್ ಮಾಡಬೇಕು ಅಂತ ಪ್ರತಿಯೊಬ್ಬರು ತಂದೆ ತಾಯಿ ಕೂಡ ಕನಸನ್ನ ಕಾಣ್ತಿರ್ತಾರೆ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹುಟ್ಟಿರೋದೇ ಒಂದು ತಪ್ಪು ಅನ್ನೋ ಥರ ಭಾವನೆ ಬರ್ಸ್ಕೋತಾರೆ. ಹೆಣ್ಮಕ್ಳು ಅಂತ ಹೇಳಿದ್ರೆ ಸಾಕು, ಅಬರ್ಸನ್ ಮಾಡಿಸ್ಬೇಕು, ನಮ್ಗೆ ಗಂಡ್ಮಕ್ಳು ಬೇಕು ಅಂತ ಅನ್ಕೋತಾರೆ. ಆದರೆ ಬಡವ್ರ ಮನೆಯಲ್ಲಿ ಹೆಣ್ಮಕ್ಳು ಹುಟ್ಟೋದಕ್ಕೂ ನಿಜಕ್ಕೂ ಅದೃಷ್ಟ ಮಾಡಿರಬೇಕು. ಯಾಕೆಂದರೆ ಬಡವ್ರ ಮನೆ ಹೆಣ್ಮಕ್ಳಲ್ಲಿ ತುಂಬ ಪ್ರೀತಿ ವಿಶ್ವಾಸ ತುಂಬಾ ಇರುತ್ತೆ. ಹಾಗಾಗಿ ಈ ಫಂಕ್ಷನ್ನು ತಿಂಗಳಿಗೆ ಒಂದಿನ ಕಡಿಮೆ ಆಗಿ ಇವರು ಫಂಕ್ಷನನ್ನು ಮಾಡ್ತಿದ್ದಾರೆ. ಅಂದರೆ ಫಸ್ಟು ಡೇ ಹಾಗೆ ಒಂದು ಐದು ಜನನ ಕರೆದು ಶಾಸ್ತ್ರ ಮಾಡಿ, ಮತ್ತು ಸೂತ್ಕ ಅಂತ ಹೇಳ್ತಾರಲ್ಲ, ಆ ಮನೆ ಕ್ಲೀನ್ ಮಾಡಿ ಸೂತ್ಕ ಎಲ್ಲ ತೆಕ್ಕೊಂಡು ಇವಾಗ ತಿಂಗ್ಳಿಗೊಂದು ದಿನ ಕಡಿಮೆ ಆಗಿ ಈ ಫಂಕ್ಷನನ್ನು ಮಾಡ್ತಿದ್ದಾರೆ. ಈ ಫಂಕ್ಷನಲ್ಲಿ ನಾನ್ ವೆಜ್ ಊಟ ಇರುತ್ತೆ. ಇವರು ಮೂರು ಮೂರು ಕುರಿನ ಕಟ್ ಮಾಡಿದ್ದಾರೆ.
ಜೊತೆಗೆ ನೋಡಿ ನಮ್ಮಮ್ಮು ಇವಳೆ ಯಾವ ರೀತಿ ರೆಡಿಯಾಗಿದ್ದಾಳೆ. ಇವಳಿಗೆ ಸ್ವಲ್ಪ ನಾಚಿಕೆನೇ ಜಾಸ್ತಿ. ನಾನು ವಿಡಿಯೋ ಮಾಡ್ತಿರೋ ಕಡೆ ಅವಳು ಗಮನ ಕೊಡ್ತಿಲ್ಲ, ಯಾಕೆಂದರೆ ಅಷ್ಟು ಜನ ಇದ್ದಾರಲ್ವಾ, ಅವಳಿಗೆ ನಾನು ವಿಡಿಯೋ ಅಷ್ಟು ಗಮನ ಕೊಡೋಕ್ಕಾಗ್ತಿಲ್ಲ. ನೋಡಿ ಹೇಗಿದೆ ಅವಳು ಒಡವೆ ಸೆಟ್, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಅವಳ ಸೀರೆಗೂ ಅವಳ ಮೇಕಪ್ಗೂ ತುಂಬಾ ಚೆನ್ನಾಗಿದೆ. ಒಬ್ಬರು ಪಾರ್ಲರ್ ಅವ್ರು ಬಂದು ಇವಳಿಗೆ ರೆಡಿ ಮಾಡಿ ಹೋದರು. ರೆಡಿ ಮಾಡ್ತಿದ್ರು, ನಾನು ಬಂದಾಗ ನಾನು ರೆಡಿ ಮಾಡೋವರೆಗೂ ವೆಯ್ಟ್ ಮಾಡಿ ನೆಕ್ಸ್ಟು ನಾನು ವೀಡಿಯೋ ಮಾಡಿದೆ. ಜೊತೆಗೆ ಇಲ್ಲಿ ಪ್ರತಿಯೊಂದು ವಸ್ತುಗಳನ್ನು ಕೂಡ ಅವರಜ್ಜಿ ತುಂಬಿರೋ ವಸ್ತು, ಅವರಜ್ಜಿ ಪ್ರೀತಿಯಿಂದ ತಟ್ಟೆ ತುಂಬಿ ಮತ್ತು ಏನೋ ಗೋಲ್ಡು ಇರಬೇಕನ್ಸುತ್ತೆ, ಏನೋ ಗೋಲ್ಡನ್ನ ಗಿಫ್ಟಾಗಿ ಕೊಡ್ತಿದ್ದಾರೆ. ಅಜ್ಜಿಯಂದಿರಿಗೆ ಅಷ್ಟೇ ಅಲ್ವಾ, ಮೊಮ್ಮಕ್ಕಳು ದೊಡ್ಡವರಾದರೆ ಅವ್ರಿಗೆ ಅವರಷ್ಟು ಖುಷಿ ಪಡೋಂಥವ್ರು ಯಾರೂ ಇಲ್ಲ, ಅಷ್ಟು ಖುಷಿ ಆಗುತ್ತೆ ಅವ್ರಿಗೆ. ನಮ್ಮಮ್ಮ ಸಖತ್ತು ನಾಚಿಕೆ ಪಟ್ಕೋತಾಳೆ, ಆದರೆ ನಾನು ವೀಡಿಯೋ ಮಾಡ್ತಿರೋದು ಅವಳಿಗೆ ಅಷ್ಟಾಗಿ ಗೊತ್ತಿಲ್ಲ. ನಾನು ಅಲ್ಲೇ ಮುಂದೆ ಚೇರ್ ಮೇಲೆ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ನಮ್ಮ ಕಡೆ ಯಾವ ಥರ ತಟ್ಟೆ ತುಂಬ್ತಾರೆ ಅಂತ ಹೇಳಿದ್ರೆ, ಇಲ್ಲ ಐದು, ಇಲ್ಲ ಒಂಬತ್ತು, ಇಲ್ಲ ಏಳು, ತುಂಬ ರಿಚ್ ಆಗಿರೋರು ಹನ್ನೆರಡು ಹಾಗೆ. ಆದರೆ ತಟ್ಟೆ ಅಂತೂ ಪ್ರತಿಯೊಂದು ಹಣ್ಣುಗಳು, ಪ್ರತಿಯೊಂದು ಎಲ್ಲವನ್ನು, ಮೇಕಪ್ ಸಾಮಾನು, ಸ್ಯಾರಿ ಪ್ರತಿಯೊಂದನ್ನು ತಟ್ಟೆ ತುಂಬಿದ್ದಾರೆ. ತುಂಬ ಚೆನ್ನಾಗಿ ತಟ್ಟೆ ತುಂಬಿದ್ದಾರೆ. ನನಗೆ ಇಷ್ಟ ಆಯಿತು ಇವ್ರ ತಟ್ಟೆ ತುಂಬಿರೋ ರೀತಿ. ಇವಾಗ ಅಮ್ಮುಗೆ ಫೋಟೋ ಶೂಟ್ ನಡೀತಿದ್ದೆ, ಹಾಗಾಗಿ ಫೋಟೋಗ್ರಾಫರ್ ಹೇಗೆ ಹೇಗೆ ಹೇಳ್ತಿದ್ದಾರೆ ಹಾಗೆ ಅವಳು ಫೋಟೋ ಶೂಟ್ ಮಾಡಿಸ್ಕೊತಿದ್ದಾಳೆ. ಆದರೆ ಅವಳು ಕುತ್ಕೊಳ್ಳೋಕೆ ತುಂಬ ಸಂಕೋಚ ಪಡ್ಕೋತಿದ್ಲು, ಜೊತೆಗೆ ನಾಚಿಕೆ ಕೂಡ ಪಡ್ಕೋತಿದ್ಲು. ಕೆಲವೊಬ್ಬರು ಹೆಣ್ಮಕ್ಳಿಗೆ ಇದೆಲ್ಲ ತುಂಬ ಇಷ್ಟ ಆಗುತ್ತೆ, ಆದರೆ ಕೆಲವೊಬ್ಬರು ಹೆಣ್ಮಕ್ಳಿಗೆ ಇದೆಲ್ಲ ಸಂಕೋಚ ಆಗುತ್ತೆ ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಎಲ್ಲರ ಮುಂದೆ ನಿಂತ್ಕೊಳ್ಳೋದಕ್ಕೆ ಕೆಲವೊಬ್ಬರಿಗೆ ತುಂಬ ಮುಜುಗರ ಆಗುತ್ತೆ. ಹಾಗಾಗಿ ಕೆಲವೊಬ್ಬರು ಖುಷಿಯಿಂದನೇ ಫಂಕ್ಷನನ್ನು ಇಷ್ಟಪಟ್ಟು ಮಾಡ್ತಾರೆ. ನಮ್ಮ ಹುಡುಗಿ ಇವೆರಡು ಟೈಪು ಅಲ್ಲ, ಅಂದರೆ ಅವಳಿಗೆ ಇಷ್ಟ ಇದೆ ಅಂತಲೂ ಏನಿಲ್ಲ, ಅವಳಿಗೆ ತುಂಬ ಮುಜುಗರ ಆಗ್ತಿದೆ ಅಂತಲೂ ಏನೂ ಇಲ್ಲ. ಅಂದರೆ ಎಲ್ಲದಕ್ಕೂ ಸ್ವಲ್ಪ ಅಡ್ಜಸ್ಟ್ ಆಗಿ ಫಂಕ್ಷನ್ನ ಮಾಡ್ಕೋತಿದ್ದಾಳೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಿದ್ದೀನಿ. ಇನ್ನೂ ಶಾಸ್ತ್ರ ಸ್ಟಾರ್ಟ್ ಮಾಡಿಲ್ಲ, ಯಾಕೆ ಅಂತ ಹೇಳಿದ್ರೆ ಫೋಟೋ ತೆಗಿತಿದ್ದಾರಲ್ವಾ, ಹಾಗಾಗಿ ಇನ್ನೂ ಯಾರೂ ಶಾಸ್ತ್ರ ಸ್ಟಾರ್ಟ್ ಮಾಡಿಲ್ಲ. ಇಲ್ಲಿ ಏನು ಅಂತ ಹೇಳಿದ್ರೆ ಐದು ಜನನೋ ಒಂಬತ್ತು ಜನನೋ, ಇಲ್ಲ ಅಂತ ಹೇಳಿದ್ರೆ ಹನ್ನೆರಡು ಜನನೋ ಫಸ್ಟಿಗೆ ಶಾಸ್ತ್ರ ಮಾಡ್ತಾರೆ. ಪ್ರತಿಯೊಂದು ಸಾಮಾನನ್ನು ಮುಟ್ಟಿಸಿ ಅಕ್ಕಿ ಹಾಕಿ ಶಾಸ್ತ್ರ ಮಾಡ್ತಾರೆ. ಶಾಸ್ತ್ರ ಎಲ್ಲ ಮುಗಿದ ಮೇಲೆ ನಮ್ಮ ಕಡೆ ಊಟಕ್ಕೆ ಹಾಕೋದು, ಯಾರಾದರೂ ಗಿಫ್ಟ್ ಕೊಡೋದಿದ್ರೆ ಕೊಟ್ಟು ಆಮೇಲೆ ಊಟಕ್ಕೆ ಹಾಕ್ತಾರೆ.
ಇವಳಿಗೆ ಅಮ್ಮಗೆ ಸೀರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅವಳ ಕಲರಿಗೆ ಈ ಸ್ಯಾರಿ ಸಖತ್ತಾಗಿ ಮ್ಯಾಚ್ ಆಗ್ತಿದೆ ನೋಡಿ. ಇವಾಗ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟಿಗೆ ಅಮ್ಮು ಹತ್ರ ಒಂದು ಟವಲನ್ನು ಇಟ್ಟು ಮತ್ತು ಎಲ್ಲ ವಸ್ತುಗಳನ್ನು ಆ ಟವಲ್ಗೆ ಒಂದೊಂದೇ ಒಂದೊಂದೇ ಹಣ್ಣನ್ನು ಹಾಕಿ ಕಳಸಕ್ಕೆ ಅಕ್ಕಿ ಹಾಕಿ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಹೇಗೆ ಅಂತ ಹೇಳಿದ್ರೆ ಶಾಸ್ತ್ರ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನೂ ಇಲ್ಲ, ಯಾರಾದರೂ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಕೆಲವೊಬ್ಬರಿಗೆ ಶಾಸ್ತ್ರ ಮಾಡೋದಕ್ಕೆ ಇಷ್ಟ ಆಗುತ್ತೆ, ಕೆಲವೊಬ್ಬರು ಮಾಡಲ್ಲ, ನಾಚಿಕೆ ಪಟ್ಕೋತಾರೆ. ಯಾರಿಗಿಷ್ಟ ಆಗುತ್ತೆ ಅವರು ಈ ಥರ ಹೋಗಿ ಶಾಸ್ತ್ರನ ಮಾಡ್ತಾರೆ. ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ಮತ್ತು ಸಿಟಿಯಲ್ಲೂ ಎಲ್ಲ ಕಡೆ ಈ ಪದ್ಧತಿ ಇದ್ದೇ ಇರುತ್ತೆ. ಕೆಲವೊಬ್ಬರಿಗೆ ಮಾಡ್ಕೊಳ್ಳೋಕೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಈ ಫಂಕ್ಷನ್ನು ಮತ್ತು ಶಾಸ್ತ್ರನೆಲ್ಲ ಮಾಡ್ಕೋಬೇಕು ಅಂತ ಹೇಳಿದ್ರೆ ಬಡವರು ಶ್ರೀಮಂತರು ಅಂತ ಏನೂ ಇಲ್ಲ. ಕೆಲವೊಬ್ಬರು ಶ್ರೀಮಂತರ ಮನೇಲಿ ಈ ಥರ ಫಂಕ್ಷನ್ ಎಲ್ಲ ಮಾಡಲ್ಲ, ಯಾರಿಗೂ ತೋರಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಮೆಚರ್ಡಾಗಿರೋದನ್ನು ತೋರಿಸ್ಕೊಳ್ಳೋದು ಹೇಗೆ ಅನ್ನೋ ಥರ ಕೆಲವೊಬ್ಬರು ತೋರಿಸಲ್ಲ. ಕೆಲವೊಬ್ಬರಿಗೆ ಅಪ್ಪ ಅಮ್ಮಂದಿರಿಗೆ ಕನಸಿರುತ್ತೆ, ನನ್ನ ಮಗಳಿಗೆ ಇದೇ ಥರ ಮಾಡಬೇಕು ಶಾಸ್ತ್ರನ ಅನ್ನೋ ಥರ ಒಂದು ಕನಸಿರುತ್ತೆ. ಆ ಕನಸನ್ನು ಇವರು ಪೂರ್ತಿ ಮಾಡ್ಕೋಬೇಕು, ಸೊ ಮಾಡ್ಕೋತಿದ್ದಾರೆ. ಇವ್ರಿಗೂ ಅದೇ ಥರ ಇಷ್ಟ ಇದೆ ಅನಿಸುತ್ತೆ, ಹಾಗಾಗಿ ಫಂಕ್ಷನ್ ಮಾಡ್ತಿದ್ದಾರೆ. ನಿಜ ತುಂಬಾ ಚೆನ್ನಾಗಿತ್ತು ಫಂಕ್ಷನ್. ನನಗೂ ಕೂಡ ತುಂಬ ಟೈಮ್ ಪಾಸ್ ಆಯಿತು. ಜೊತೆಗೆ ನಾನು ಸಾಮಾನ್ಯವಾಗಿ ಯಾವ ಫಂಕ್ಷನ್ಗೂ ಕೂಡ ಹೋಗೋದಿಲ್ಲ. ನಾನು ಯಾವುದೇ ಒಂದು ಮದುವೆ ಆಗಲಿ ಒಂದು ಫಂಕ್ಷನ್ಗೆ ಆಗಲಿ ನಾನು ಅಷ್ಟಾಗಿ ಹೋಗೋದಿಲ್ಲ. ನಂಗೆ ಹೋಗೋದಕ್ಕೆಲ್ಲ ಇಷ್ಟನೂ ಆಗಲ್ಲ. ನನಗೇನು ಅಂತ ಹೇಳಿದ್ರೆ ತುಂಬ ಗಲಾಟೆ, ಜೊತೆಗೆ ಸೌಂಡು ಅಂತ ಹೇಳಿದ್ರೆ ಸ್ವಲ್ಪ ಹಾಗೆ ಲೈಟಾಗಿ ಇರಿಟೇಷನ್ ಆಗುತ್ತೆ. ಹಾಗಾಗಿ ನಾನು ಯಾವುದೇ ಒಂದು ಫಂಕ್ಷನ್ಗೂ ಕೂಡ ಒಂದು ಮ್ಯಾರೇಜ್ಗೂ ಕೂಡ ನಾನು ಹೋಗೋದಕ್ಕೆ ಇಷ್ಟಪಡಲ್ಲ. ನೋಡಿ ತಟ್ಟೆ ಯಾವ ರೀತಿ ತುಂಬಿದ್ದಾರೆ ಅಂತ, ತುಂಬಾ ಚೆನ್ನಾಗಿ ತಟ್ಟೆ ತುಂಬಿದ್ದಾರಲ್ವ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಶಾಸ್ತ್ರನ ಮಾಡಿ ಮಾಡಿ ಹೋಗ್ತಿದ್ದಾರೆ. ಪ್ರತಿಯೊಬ್ಬರು ಶಾಸ್ತ್ರ ಮಾಡೋದನ್ನು ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತಲ್ವ. ಹಾಗಾಗಿ ನನಗೆ ಎಷ್ಟು ಮಾಡೋದಕ್ಕೆ ಸಾಧ್ಯ ನಾನಷ್ಟು ಮಾತ್ರ ವೀಡಿಯೋನ ಮಾಡಿದ್ದೀನಿ. ಜೊತೆಗೆ ಏನು ಅಂತ ಹೇಳಿದ್ರೆ ಸೀರೆನೂ ಕೂಡ ತಂದಿದ್ದಾರೆ. ಡ್ರೆಸ್ಸು ಇದನ್ನು ಸೀರೆ ಚೇಂಜ್ ಮಾಡಿ ಡ್ರೆಸ್ಸನ್ನು ಹಾಕೋಗೋದಕ್ಕೆ ಡ್ರೆಸ್ಸನ್ನು ತಂದಿದ್ದಾರೆ. ಅವಳಿಗಂತೂ ಅಮ್ಮಗೆ ಮೇಕಪ್ ಆಗೋದು ಅಂದರೆ ತುಂಬ ಇಷ್ಟ. ಯಾಕಂದರೆ ನಾನು ಅವಳನ್ನು ಚಿಕ್ಕದ್ರಿಂದ ನೋಡಿದ್ದೀನಲ್ವ, ನನ್ನ ಜೊತೇಲಿ ಯಾವಾಗಲೂ ಇರ್ತಾಳೆ. ರಜಾ ಟೈಮಿಗೆ ಬಂದರೆ ನನ್ನ ಜೊತೆ ಟೈಮ್ ಪಾಸ್ ಮಾಡ್ತಾಳೆ, ನನ್ನ ಜೊತೆ ಇರ್ತಾಳೆ, ಖುಷಿ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಇಷ್ಟಪಟ್ಟು ಮಾಡಿಸ್ಕೋತಿದ್ದಾಳೆ. ನನಗೂ ಅವಳು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಇಷ್ಟು ಪುಟಾಣಿ ಹುಡುಗಿ ಇವಾಗ ಆಗಲೇ ದೊಡ್ಡವಳಾದ್ಲು ಅಂತ ಹೇಳಿದ್ರೆ ಹೆಣ್ಮಕ್ಳೇ ಹಾಗೆ ಅಲ್ವಾ, ಎಷ್ಟು ಬೇಗ ಬೆಳೀತವೆ ಅಂತ ಗೊತ್ತೇ ಆಗಲ್ಲ. ಇವಾಗ ಚಿಕ್ಕೋರ ಥರ ಇರ್ತಾರೆ, ಆಗಲೇ ಬೇಗನೆ ದೊಡ್ಡವರಾಗ್ಬಿಡ್ತಾರೆ. ಗಂಡು ಮಕ್ಳು ಹಾಗಲ್ಲ, ಅವ್ರಿಗೆ ಎಷ್ಟೇ ದೊಡ್ಡವರಾದರೂ ಅವ್ರಿಗೆ ಹನ್ನೆರಡು ವರ್ಷ ಆಗಿದ್ರೂ ಇನ್ನೂ ಒಂದು ಆರು ವರ್ಷ ಏಳು ವರ್ಷ ಅನ್ನೋ ಥರ ಚಿಕ್ಕ ಮಗು ಅನ್ನೋ ಥರನೇ ಟ್ರೀಟ್ ಮಾಡ್ತಾರೆ. ಆದರೆ ಹೆಣ್ಮಕ್ಳಿಗೆ ಆಗಲ್ಲ, ಹತ್ತು ವರ್ಷ ಹನ್ನೊಂದು ವರ್ಷ ಆಗ್ತಿದ್ದಾಗೇ ಅವಳು ದೊಡ್ಡವಳಾಗ್ಬಿಡ್ತಾಳೆ. ಆವಾಗ ಹೆಣ್ಮಕ್ಳಿಗೆ ತುಂಬ ಹಿಂಸೆ ಆಗ್ಬಿಡುತ್ತೆ. ಇಲ್ಲಿ ಹೋಗಬೇಡ, ಅಲ್ಲಿ ಹೋಗಬೇಡ, ಮನೆಯಿಂದ ಹೊರಗಡೆ ಹೋಗಬೇಡ. ಆದರೆ ಸಿಟಿಲೆಲ್ಲ ಇದು ನಡೆಯೋದಿಲ್ಲ, ಆದರೆ ಹಳ್ಳೀಲಿ ಇವಾಗಲೂ ಕೂಡ ಇದು ನಡೆಯುತ್ತೆ. ಇವಾಗಲೂ ಕೂಡ ಇವಾಗಲೂ ಕೂಡ ದೊಡ್ಡವಳಾದರೆ ಹೊರಗಡೆ ಹೋಗಬಾರ್ದು ಅನ್ನೋ ಥರ ಹಳ್ಳಿ ಕಡೆ ಇದನ್ನೆಲ್ಲ ಇನ್ನೂ ಬಿಟ್ಟಿಲ್ಲ. ಸೊ ಇವ್ರ ಮನೇಲೂ ಅಷ್ಟೇ ಹೊರಗಡೆ ಎಲ್ಲ ಕಳಿಸಿಲ್ಲ. ಇವಾಗ ಮೆಚರ್ಡಾಗಿ ಒಂದು ತಿಂಗಳಾಗಿದೆ ಅಲ್ವಾ, ಹೊರಗಡೆ ಎಲ್ಲ ಬಿಡೋದಿಲ್ಲ, ಏನೇ ಇದ್ದರೂ ಒಳಗಡೆ. ಇನ್ನು ಅವಳು ಸ್ಕೂಲ್ಗೂ ಕೂಡ ಹೋಗ್ತಿಲ್ಲ, ಬಟ್ ಕರೆಕ್ಟಾಗಿ ರಜದ ಟೈಮ್ಗೆ ಆಗಿದ್ದಾಳೆ. ಈ ವಿಡಿಯೋ ಮಾಡಿ ಹೆಚ್ಚು ಕಡಿಮೆ ಆವಾಗಲೇ ಒಂದು ಅರವತ್ತು ದಿನ ಆಯಿತು ಅನಿಸುತ್ತೆ. ಬಟ್ ನಾನು ಎಡಿಟ್ ಮಾಡಿ ಹಾಕೋದಕ್ಕೆ ತುಂಬ ಲೇಟ್ ಮಾಡಿಬಿಟ್ಟೆ ಈ ವಿಡಿಯೋನ. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೆ, ವಿಡಿಯೋ ಹಾಕೋದಕ್ಕೆ ಈ ವಿಡಿಯೋನ ಲೇಟ್ ಮಾಡಿದೆ. ಜೊತೆಗೆ ನಾನು ಬೇರೆ ಹಂಪಿ ಟ್ರಿಪ್ ಹೋಗಿದ್ನಲ್ಲ, ಆ ವಿಡಿಯೋಸೇ ಇತ್ತಲ್ಲ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೆ ಲೇಟ್ ಮಾಡಿದೆ. ಹೀಗೆ ಪ್ರತಿಯೊಬ್ಬರು ಲೇಡೀಸು ಕೂಡ ಬಂದು ಈ ಥರ ಶಾಸ್ತ್ರ ಮಾಡಿ ಅಮ್ಮಗೆ ಏನು ಬೇಕು ಅಂತ ಹೇಳಿದ್ರೆ ಅಕ್ಕಿ ಎಲ್ಲ ಹಾಕಿ, ಕಳ್ಸಕ್ಕೆ ಅಕ್ಕಿ ಹಾಕಿ, ಅಮ್ಮಗೆ ಅಕ್ಕಿ ಹಾಕಿ ಹೋಗ್ತಾರೆ. ಜೊತೆಗೆ ಏನು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಗಿಫ್ಟ್ ಅಂತ ಕೊಟ್ಟೇ ಕೊಡ್ತಾರೆ. ಅದೇನೇ ಆಗಿರ್ಬೋದು, ಗಿಫ್ಟ್ ಇರ್ಬೋದು ಇಲ್ಲ ಅಮೌಂಟ್ ಇರ್ಬೋದು, ಕೊಟ್ಟೇ ಕೊಡ್ತಾರೆ. ಫೋಟೋ ಶೂಟ್ ಅಂತೂ ತುಂಬ ಚೆನ್ನಾಗಿ ಬಂತು ಅನ್ಕೋತೀನಿ. ಫೋಟೋಗ್ರಾಫರ್ ಅಷ್ಟು ಚೆನ್ನಾಗಿ ಫೋಟೋ ತೆಗೆದಿದ್ದಾರೆ. ಬಟ್ ನೋಡಬೇಕು ಫೋಟೋ ಬಂದಮೇಲೆ ಹೇಗಿರುತ್ತೆ ಅಂತ ಹೇಳಿ. ಅಮ್ಮು ನಾನು ವೀಡಿಯೋ ಹಾಕಿದ್ಮೇಲೆ ಅಮ್ಮು ನೋಡಿದಾಗ ಅವಳಿಗೂ ಖುಷಿ ಆಗುತ್ತೆ ಅನ್ನೋ ಅನ್ಕೋತೀನಿ. ಇಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ದಾರೆ ಅನ್ಕೋತಾಳೇನೋ, ನನಗೆ ಗೊತ್ತಿಲ್ಲ. ಆ ವಿಡಿಯೋ ಹಾಕಿದ್ಮೇಲೆ ಗೊತ್ತಾಗುತ್ತೆ. ಅವಳಿಗೆ ನಾನು ಹೇಳಿಲ್ಲ ವಿಡಿಯೋ ಮಾಡ್ತಿದ್ದೀನಿ ಕಣ ಅಂತ, ಖಂಡಿತ ಹೇಳಿಲ್ಲ. ಯಾಕೆಂದರೆ ಹೇಳಿದ್ದಿದ್ರೆ ಅವಳು ನಾನು ವಿಡಿಯೋ ಮಾಡ್ತಿರೋ ಕಡೆ ನೋಡ್ತಿದ್ಲು. ನಾನು ಜಸ್ಟ್ ಹಾಗೆ ಮಾಡಿದೆ. ಅವರಮ್ಮನ್ನ ವಿಡಿಯೋ ಮಾಡಲಾ ಅಂತ ಹೇಳಿದೆ, ಅವರಮ್ಮ ಖಂಡಿತ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ವಿಡಿಯೋ ಮಾಡ್ತಿದ್ದೀನಿ. ಅಮ್ಮಗೆ ಅಷ್ಟು ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಿರೋದು. ತುಂಬಾ ಚೆನ್ನಾಗಿ ನಮ್ಮ ಅಮ್ಮು ಮುದ್ದಾಗೂ ಕೂಡ ಕಾಣಿಸ್ತಿದ್ದಾಳೆ. ಯಾರು ಮತ್ತು ನಮ್ಮ ಹುಡುಗಿ ಕಣ್ಣಾಕ್ಬೇಡಿ ನೀವು, ಆಯಿತಾ? ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಯಾರೂ ದೃಷ್ಟಿ ಹಾಕಬೇಡಿ. ಬಟ್ ಈ ವಿಡಿಯೋ ತುಂಬಾ ಚೆನ್ನಾಗಿ ಬರುತ್ತೆ ಅನ್ಕೋತೀನಿ.
ಆದರೆ ನನಗೊಂದು ಡೌಟು, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿಲ್ವಾ? ಸಬ್ಸ್ಕ್ರೈಯರ್ ಆಲ್ಮೋಸ್ಟ್ ಎರಡು ಸಾವಿರದ ಒಂಬೈನೂರು ಸಬ್ಸ್ಕ್ರೈಯರ್ ಇದ್ದೀರ, ಆದರೆ ಯಾರು ಕೂಡ ಅಷ್ಟಾಗಿ ವಿಡಿಯೋನ ನೋಡ್ತಿಲ್ಲ. ಇಲ್ಲ ವಿಡಿಯೋ ಇಷ್ಟ ಆಗಿಲ್ಲ, ಏನಾದರೂ ಚೇಂಜ್ ಮಾಡ್ಕೋಬೇಕು ಅಂತ ಇದ್ದರೆ ಹೇಳಿ, ಕಾಮೆಂಟ್ ಮಾಡಿ ಅಂತ ನಾನು ಲಾಸ್ಟ್ ಯಾವುದೋ ಒಂದು ವಿಡಿಯೋದಲ್ಲಿ ಕೇಳಿದ್ದೆ, ನಾನು ವಿಡಿಯೋ ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಅಂತ. ಅದರಲ್ಲಿ ಕೆಲವೊಬ್ಬರು ಹೇಳಿದರು, ಏನಂತ ಹೇಳಿ, ನೀವು ವಿಡಿಯೋ ಮಾಡಬೇಕಂತ ಹೇಳಿದ್ರೆ ನಿಮ್ಮನ್ನು ತೋರಿಸ್ಕೊಂಡು ವಿಡಿಯೋ ಮಾಡಿ ಚೆನ್ನಾಗಿರುತ್ತೆ ಅಂತ. ನಾನು ನನ್ನನ್ನು ತೋರಿಸಲ್ಲ ಅಂತ ಹೇಳಿದ್ರೆ ರೀಸನ್ ಇಷ್ಟೇ, ನನಗೆ ಮನೇಲಿ ಪರ್ಮಿಷನ್ ಇಲ್ಲ, ಹಾಗಾಗಿ ನನ್ನನ್ನು ನಾನು ತೋರಿಸ್ಕೊಂಡು ವಿಡಿಯೋ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಬಿಟ್ಟು ಬೇರೆ ಏನಾದರೂ ಚೇಂಜ್ ಮಾಡ್ಕೋಬೇಕು ಅಂತ ಇದ್ದರೆ ಖಂಡಿತ ಹೇಳಿ ಚೇಂಜ್ ಮಾಡ್ಕೋತೀನಿ. ಬಟ್ ಸಂದರ್ಭ ಬರ್ಬೋದೇನೋ, ನನ್ನನ್ನು ನಾನು ತೋರಿಸೋಂಥ ಸಂದರ್ಭ ಬರ್ಬೋದೇನೋ ನನಗೆ ಗೊತ್ತಿಲ್ಲ. ಬಟ್ ಬಂದಾಗ ನಾನು ಖಂಡಿತ ತೋರಿಸ್ತೀನಿ. ನೋಡಿ, ಇವಾಗ ನಾನು ಮಾತಾಡ್ತಿದ್ದೀನಿ, ಬಟ್ ನೀವು ಜೊತೆಗೆ ವಿಡಿಯೋ ಕೂಡ ನೋಡ್ತಿದ್ದೀರಲ್ವ, ನಮ್ಮ ಕಡೆ ಹೇಗೆಲ್ಲ ಶಾಸ್ತ್ರ ಮಾಡ್ತಾರೆ ಅಂತ ಹೇಳಿ. ನೋಡಿ, ಪ್ರತಿಯೊಬ್ಬರು ಶಾಸ್ತ್ರ ಮಾಡಿದ್ಮೇಲೆ ಅವಳ ಕೈಗೆ ಏನಾದರೂ ಒಂದೊಂದನ್ನು ಕೊಟ್ಟು ಮತ್ತು ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ. ಈ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ನಾವು ಊಟಕ್ಕೆ ಹೋಗ್ತೀವಿ. ಪ್ರತಿಯೊಬ್ಬರು ಏನು ತಂದಿರ್ತಾರೆ ಗಿಫ್ಟನ್ನು ಅಮ್ಮಗೆ ಕೊಡ್ತಾರೆ. ಅಮ್ಮು ಅಂತೂ ತುಂಬಾ ನಾಚ್ಕೋತಾಳೆ, ತುಂಬಾ ನಾಚ್ಕೋತಾನು ಇದ್ಲು ಕೂಡ. ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಲ್ವಾ? ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಆರತಿ ಮಾಡ್ತಾರೆ ಅನ್ಕೋತೀನಿ, ಯಾಕೆಂದ್ರೆ ಅಲ್ಲಿ ಆರತಿ ತಟ್ಟೆ ರೆಡಿ ಮಾಡ್ತಿದ್ರು, ಅಮ್ಮಗೆ ದೃಷ್ಟಿ ಆಗಬಾರ್ದಲ್ವಾ ಅಂತ ಹೇಳಿ. ಇಲ್ಲಿ ಲಾಸ್ಟಿಗೆ ಶಾಸ್ತ್ರ ಮಾಡಿದ್ಮೇಲೆ ಈ ಥರ ಎಲ್ಲವನ್ನು ಈ ಥರ ಕಟ್ಟು ಅವಳಿಗೆ ಕೊಡ್ತಾರೆ. ನಾನು ವಿಡಿಯೋ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಅಡ್ಡ ಕೂಡ ಬಂದ್ಬಿಟ್ಟಿದ್ದಾರೆ, ವಿಡಿಯೋ ಮಾಡ್ತಿದ್ದೀನಿ ಸೈಡ್ಗೆ ಹೋಗಿ ಅಂತ ಹೇಳೋದಿಕ್ಕಲ್ವಾ. ಅದು ಅವರ ಆಂಟಿ, ಅವ್ರ ಆಂಟಿ ಶಾಸ್ತ್ರ ಮಾಡ್ತಿದ್ರು. ಅಲ್ಲಿರೋರು ನೀನು ಯಾಕೆ ಮಾಡ್ತಿದ್ಯಾ, ಮಗಳಿಗೆ ನೀನು ಯಾಕೆ ಆರತಿ ಮಾಡ್ತೀಯಾ, ಬೇಡ ಬೇರೆ ಯಾರ ಕೈಲಾದರೂ ಮಕ್ಕಳು ಕೈಲಿ ಮಾಡಿಸು ಅಂತ ಹೇಳಿ. ಅದಕ್ಕೆ ಸ್ವಂತ ಅವಳ ತಂಗಿ ಅಂದಿರೆ ಆರತಿ ಮಾಡ್ತಿದ್ದಾರೆ. ನೋಡಿ, ಪುಟಾಣಿ ಮಕ್ಳುಗಳೇ ಇವಳಿಗೆ ಆರತಿ ಮಾಡ್ತಿದ್ದಾರೆ. ನನಗೆ ಅವ್ರು ಆರತಿ ಮಾಡ್ತಿರ್ಬೇಕಾದ್ರೆ ಭಯ ಆಗ್ತಿತ್ತು, ಎಲ್ಲಿ ತಟ್ಟೆ ಏನಾದರೂ ಬಿಸಿಯಾಗಿ ಸುಟ್ಬಿಟ್ಟು ಅಮ್ಮ ಮೇಲೆ ಏನಾದರೂ ಹಾಕಿಟ್ಬಿಡ್ತಾರೇನೋ ಅಂತ. ನೋಡಿ, ಇವ್ರ ಆಂಟಿನೂ ಕೂಡ ಅವಳಿಗೆ ಒಂದು ಜೊತೆ ಏನೋ ಓಲೆನೇ ಅನಿಸುತ್ತೆ, ಓಲೆನ ಗಿಫ್ಟಾಗಿ ಕೊಡ್ತಿದ್ದಾರೆ. ಅಮ್ಮು ಅಜ್ಜಿ ಇದು, ಅಮ್ಮು ಅಜ್ಜಿ ಅವರ ಅಮ್ಮಗೆ ಸ್ವೀಟ್ ತಿನ್ನಿಸ್ತಿದ್ದಾರೆ. ಅವ್ರ ಅಜ್ಜಿಗೂ ತುಂಬ ಖುಷಿ ಆಗತ್ತಲ್ವ.
ಅಲ್ವಾ, ಮೊಮ್ಮಗಳು ಮೆಚರ್ಡ್ ಆಗಿರೋದು ಅಂದರೆ ಮೊಮ್ಮಗಳು ದೊಡ್ಡವಳಾಗಿರೋದು. ಹಾಗಾಗಿ ಅವರಜ್ಜಿ ಕೂಡ ಸ್ವೀಟ್ ತಿನ್ನಿಸಿದ್ರು. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿಸಿದ್ರು. ನಾನು ಕೂಡ ಹೊಟ್ಟೆ ತುಂಬ ಊಟ ಮಾಡಿದೆ. ಜೊತೆಗೆ ಅಲ್ಲಿ ಬಂದಿರೋರೆಲ್ಲರೂ ಕೂಡ ಊಟ ಮಾಡಿದ್ರು. ಊಟ ಆದಮೇಲೆ ನೋಡಿ, ಇದು ಮತ್ತೆ ಡ್ರೆಸ್ ಬೇರೆ ಡ್ರೆಸ್ಸನ್ನು ಹಾಕಿ ಫೋಟೋ ತೆಗೆಸ್ಕೊತಿದ್ರು. ನಾನು ಅಮ್ಮಗೆ ಏನು ಗಿಫ್ಟ್ ಕೊಡಬೇಕು ಕೊಟ್ಟು ಇವಾಗ ನಾವು ಮನೆಗೆ ಹೊರಟ್ವಿ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ, ಸೊ ಲೈಕ್ ಮಾಡಿ. Thank you for my video watching.